ಅಜ್ಞಾನ ತಿಮಿರೇದಂ ಬುದ್ಧಿ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಭಗವಂತನ ಮಹಿಮೆಯ ಯಥಾರ್ಥ ಜ್ಞಾನಪೂರ್ವಕವಾದ ಸ್ನೇಹವೇ ಭಕ್ತಿ ಶ್ರೀಹರಿಯ ಗುಣಗಳನ್ನು ಕೊಂಡಾಡುವುದೇ ಸ್ತೋತ್ರ ಇಂತಹ ಭಕ್ತಿ ಸ್ತೋತ್ರಗಳ ಸಂಗಮವೆನಿಸಿದ ಭೃಗುರುಷಗಳ ಅಂಶಸಂಭೂತರಾದ ಶ್ರೀ ವಿಜಯದಾಸವರಿಯರು ನಂಬಿದ ಭಕ್ತರಿಗೆ ತುಂಬಿದ ಅಮೃತ ಕಲಿಸಿದಂತೆ ಕರ್ತವ್ಯ ಸ್ಮೃತಿ ಕೊಟ್ಟು ಸನ್ಮಾರ್ಗದಲ್ಲಿ ಬಾಳುವಂತೆ ಮಾಡಿದ್ದಾರೆ ನೆರೆದ ರಿಷಿಪುಂಗವರಿಗೆ ಶ್ರೀಹರಿಯೇ ಸರ್ವೋತ್ತಮನೆಂದು ತೋರಿಸಿದ ವಿಜ್ಞಾನ ಯೋಗಿಗಳಿವರು ಪರಮಾತ್ಮನನ್ನು ಒಲಿಸಿಕೊಳ್ಳುವ ಒಳದಾರಿಯನ್ನು ಒಳನುಡಿಯಲ್ಲಿ ಸಾರಿದ್ದಾರೆ ಧ್ಯಾನ ನಿರತರಾದ ಅಪರೋಕ್ಷ ಜ್ಞಾನಿಗಳ ಅಂತರಂಗದ ಅನುಭವವು ಭಗವಂತನ ಸುಳಿವನ್ನು ನೀಡುವ ಶಬ್ದ ರೂಪದಿಂದ ಹೊರಹೊಮ್ಮಿದಾಗ ಅದು ಸುಳಾದಿ ಎನಿಸುತ್ತದೆ ಸುಳಾದಿದಾಸರೆಂದೇ ಪ್ರಸಿದ್ಧರಾದ ಶ್ರೀ ವಿಜಯದಾಸಾರಿಯರ ಕೃತಿರತ್ನಗಳು ಬಿಂಬರೂಪದ ಸುಳಿವನ್ನು ತೋರಿಸದೇ ಇರಲಾರವು ಇವರ ಅಪಾರವಾದ ಸುಳಾದಿ ಸಿಂಧುವಿನಿಂದ ಪಂಚರತ್ನಗಳೆಂದೇ ಖ್ಯಾತವಾದ ಐದು ಸುಳಾದಿ ಬಿಂದುಗಳನ್ನು ಇಲ್ಲಿ ಆಯ್ದುಕೊಳ್ಳಲಾಗಿದೆ ಸುಳಾದಿಯು ಕನ್ನಡ ಹರಿದಾಸ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ ಪದಗಳಲ್ಲಿ ಪದಗರ್ಭೆವೆನಿಸಿದ ಪಲ್ಲವಿ ಇರುವಂತೆ ತಾಳಪ್ರಧಾನವಾಗಿರುವ ಸುಳಾದಿಯ ಈ ಪ್ರಕಾರದಲ್ಲಿ ಅಂತ್ಯದಲ್ಲಿ ಎರಡು ಸಾಲಿನ ಆ ಸುಳಾದಿಯ ಸಾರಭೂತವಾದ ಜತ್ತೆ ಇರುತ್ತದೆ ಶ್ರೀ ವಿಜಯದಾಸಾರಿಯರು ನೀಡಿದ ಈ ಹರಿದಾಸ ಸಂಪತ್ತನ್ನು ಮನೆ ಮನೆಗಳಲ್ಲಿ ಸಂಗ್ರಹಿಸಿಕೊಂಡು ಪ್ರತಿನಿತ್ಯ ಕೇಳಿ ಹೇಳಿ ಪಾರಾಯಣ ಮಾಡಿ ಲೌಕಿಕ ಜಗತ್ತಿನ ಸಂಸಾರ ಸಾಗರದ ಭಯ ರೋಗ ದಾರಿದ್ರ್ಯ ಅಪಜಯ ಅಜ್ಞಾನ ಮೊದಲಾದ ಸಂಕಷ್ಟಗಳನ್ನು ಕಳೆದುಕೊಂಡು ಭಗವಂತನ ಅನುಗ್ರಹದಿಂದ ಶ್ರೇಯಸ್ಸನ್ನು ಪಡೆಯೋಣ ರಾಯಚೂರು ಪ್ರಾಂತ್ಯದ ಮಹಾನ್ ಸಾಧಕರಾದ ಸುಳಾದಿ ಕುಪ್ಪೇರಾಯರ ಶಿಷ್ಯಂದಿರ ಮಾರ್ಗದರ್ಶನದಲ್ಲಿ ಸಾಂಪ್ರದಾಯಿಕ ಶೈಲಿಯನ್ನು ಅಳವಡಿಸಿಕೊಂಡಿರುವ ಗಾಯಕ ಶ್ರೀ ಶೇಷಗಿರಿ ದಾಸರು ಈ ಸುಳಾದಿಗಳನ್ನು ಸುಂದರವಾಗಿ ಹಾಡಿದ್ದಾರೆ ಅಲ್ಲದೆ ಸಜ್ಜನರ ಎಲ್ಲ ವಿಧದ ಸಲಹೆ ಸೂಚನೆಗಳನ್ನು ಸ್ವಾಗತಿಸಿದ್ದಾರೆ ಪರಮ ಭಾಗವತರ ನುಡಿಗೆ ಒಡಮೂಡಿ ಬಂದ ಶ್ರೀ ನರಸಿಂಹದೇವರು ನಮ್ಮ ಭ್ರಮೆಯನ್ನು ನಿರಸನ ಮಾಡಿ ಶತ್ರುಗಳನ್ನು ನಿಗ್ರಹಿಸಿ ನಮಗೆ ಯಥಾರ್ಥ ಜ್ಞಾನವನ್ನು ದಯಪಾಲಿಸುತ್ತಾನೆ ಈತನು ಸ್ವರೂಪ ದೇಹದ ನಿಯಾಮಕ ಮೂರ್ತಿ ಕಾರಣ ಈತನ ಅನುಗ್ರಹವಿಲ್ಲದೆ ಸ್ವರೂಪ ಸುಖವು ಅನುಭವಕ್ಕೆ ಬಾರದು ದೋಷಪುಂಜವಾದ ಕರ್ಮಕ್ಕೆ ತವರಾದ ಲಿಂಗಾನಿರುದ್ಧ ದೇಹಧಾರಿಯಾದ ಜೀವನು ಜೀವಿತ ಕಾಲದಲ್ಲಿ ಸದಾನುರಾಗದಿಂದ ಈತನನ್ನು ಸ್ಮರಿಸಬೇಕು ದೇಹ ದೇಹಧಾರಣ ಮಾಡಿದ ಜೀವರಲ್ಲಿ ಒಳಹೊರಗೆ ನಿಂತು ಪ್ರೇರಿಸುತ್ತಾನೆ ದೇಹವಿಯೋಗ ಹಾಗೂ ವಿಯೋಗ ಪರಂಪರಾ ರೂಪವಾದ ಈ ಸಂಸಾರದ ಕೊನೆಯಲ್ಲಿ ಜೀವರಿಗೆ ಮುಕ್ತಿ ಕೊಡುತ್ತಾನೆ ಸಜ್ಜೀವರು ಇಷ್ಟಾರ್ಥಪ್ರದನಾದ ಈತನನ್ನು ಭಜಿಸಬೇಕು सिंहने नार सिंहने दया पार वारे भय निवारण निर्गुण सारिवर संसार वृक्षद मूल बेरसि कीव बिर्गु भयङ्कर घोरवता रौद्रा नाम ಮಗುವಿನ ರಕ್ಕಸನು ಹಗಲಿರಳು ಬಿಡದೆ ಹಗೆಯದಲ್ಲಿ ಹೊಯ್ದ ನಗಪನ್ನಗಬ ನದಿ ಗಗನ ಮಿಗಿಲಾದ ಗಣಿತ ಬಾಧಿಯಲಿ ನಗೆದು ಬಗೆದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ಬಲ್ಲಭನೇ ಸುಗುಣ ನಿಗಮಾವಂದಿತನೇ ಪೊಗಳಿದ ಭಕುತಾರ ತಗಲಿ ತೊಲಗನೆಂದು ಬಿಗೆ ಕೂಗುತ್ತಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾದಿ ಕೃತ ನಾಮ ವಿಜಯ ವಿಠಲ ಹೋಹೋ ಯುಗಳ ಕರವ ಮುಗಿದು ಮಗುವು ಮೊರೆಯಿಡಲು લાલિસી ભક્تن ના મૌલી વેગદલી પાલિતવે નંદુ કાલી સંતોષ અવતુળી તુંબીદંતે મૂલો કદા પતિવાલાયદિнда સુશીલ દુર્લભ નામ વિજય વિઠળ પંચ મૌલી માનવકંભસીળી મૂડીદ દેવા ಕಟ ಕಟಿಸಿ ವನಜ ಜಂಡ ಕಟ ಹಟ ಪಟ ಪುಟು ಕಟದಿ ಬಿಚ್ಚು ತಲಿರಲು ಪುಟ ಪುಟ ಪುಟನೆಗೆದು ಚೀರಿ ಹಾರುತ್ತ ಪಲ್ಕಟ ಕಟ ಕಟ ಕಡಿದು ರೋಷದಿಂದ ಮಿಟಿ ಮಿಟಿ ಮಿಟಿನೆ ರಕ್ತಾಕ್ಷಿಯಲ್ಲಿ ನೋಡಿ ತಟಿ ಕೋಟಿ ಊರ್ಭಟಗೆ ಭಟವಾಗಿರಲು ಕುಟಿಲ ರಹಿತ ವ್ಯಕ್ತ ವಿಜಯ ವಿಠಲ ಶಕ್ತ ದಿಟ ನಿಟಿಲ ನೇತ್ರ ಸುರಕಟಕ ಪರಿಪಾಲ రవిగాగే అబ్జనాడుగు తీరే అబ్దీసా పుత ముక్కి హోర చెల్లి బరు తీరే అబుజా భావాది గలు తప్పి బిగుండారి యబ్బరవే నేను తాన భద గూలియు తెగీయే శబ్ద తుమ్ ಗುಡಿ ಗುಡಿಗೂಡಿ ಸುತ ಕೋಟಿ ಸಿಡಿಲು ಗೀರಿಗೆ ಬಂದು ಹೊಡೆದಂತೆ ಚೀರಿ ಬೊಬ್ಬಿಳು ತಲಿ ಲಂಗಿಸಿ ದೂರಕ್ಕ ಸಣ್ಣ ಕೆಡಹಿ ಮಡುಹಿ ತುಡುಕಿ ತೊಳೆಯ ಮೇಲಿರಿಸಿ ಹೇರೊಡಲ ಕೂರು ಗುರಿಂದ ಪಡುವಾಲ ಗಡಲ ಕಡಿಯ ತಾರಣಿಯ ನೋಡಿ ಕಡು ಕೋಪ ದಲಿಸದೆ ಬಡೆ ದೂರ ಕಸನ ಕೆಡಹಿ ಹಿಡಿಗಾರುಳನು ಕೋರ ಲಡಿಯಲ್ಲಿ ಧರಿಸಿದ ಸಡಗರದ ದೈವ ಕಡುಗಾಲಿ ಭೂರ್ಭುವ ವಿಜಯ ವಿಠಲ ಪಾಲ್ಗಳ ಶರಣರ ಬಡವೇ ಒಡನೊಡನೆ ಚತುರ್ದಶ ಧರಣಿ ತಲ್ಲಣಿಸಲು ಪರಮೆಷ್ಟಿ ಸುರರು ಸಿರಿ ದೇವಿಗೆ ಮೊರೆಗಿಡಲು ಕರುಣಾದಿಂದಾಗಿ ತನ್ನ ಶರಣನ್ನ ಸಹಿತ ನಿನ್ನ ಚರಣಕ್ಕೆ विशे विजय विठ्ठल नर प्रल्हाद प्रह्लाद मरद प्रपन्न क्लेश भञ्जन् महाविषे विजय विठ्ठल नर